ಕರ್ನಾಟಕ ರಾಜ್ಯ ವಸತಿ ಶಿಕ್ಷಣ ಸಂಘವನ್ನು ಕರ್ನಾಟಕ ರಾಜ್ಯ ವಸತಿ ಶಿಕ್ಷಣ ಸಚಿವಾಲಯವನ್ನಾಗಿ ಮಾಡುವಂತೆ ಒತ್ತಾಯಿಸಿ ವಸತಿ ಶಾಲೆಗಳ ಶಿಕ್ಷಕ ಸಿಬ್ಬಂದಿ ಬೀದಿಗಿಳಿದು ಹೋರಾಟ ಮಾಡುತ್ತಿದ್ದು, ಸರ್ಕಾರಿ ಶಾಲೆಗಳಿಗಿಂತ ಉತ್ತಮವಾಗಿ ಕೆಲಸ ಮಾಡಿ ಅತ್ಯುತ್ತಮ ದಾಖಲೆಯ ಫಲಿತಾಂಶಗಳನ್ನು ಕೊಡುತ್ತಿರುವ ತಮಗೆ ಪೂರ್ಣ ಪ್ರಮಾಣದ ಸರ್ಕಾರಿ ನೌಕರರಂತೆ ಪರಿಗಣಿಸಲು ಅವಶ್ಯವಿರುವ ಸಚಿವಾಲಯ ಮಾಡಿಕೊಡುವಂತೆ ಹೋರಾಟ ಮಾಡಿ ಸರ್ಕಾರಕ್ಕೆ ಜಿಲ್ಲಾಧಿಕಾರಿ ಅವರ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಅದಕ್ಕೂ ಪೂರ್ವದಲ್ಲಿ ನಗರದ ಅಶೋಕ ವೃತ್ತದಲ್ಲಿ ಪ್ರತಿಭಟಿಸಿ ಬೇಡಿಕೆಯ ಘೋಷಣೆ ಕೂಗಿದರು. ಅನ್ಯಾಯವನ್ನು ಶೀಘ್ರವಾಗಿ ಪರಿಹಾರ ಮಾಡಿ ಎಂದು ರಾಜ್ಯ ಗ್ಯಾರಂಟಿ ಸರ್ಕಾರದ ಸ್ಲೋಗಾನ್ ಗ್ಯಾರಂಟಿ ಬಳಸಿ ಸಚಿವಾಲಯ ಗ್ಯಾರಂಟಿ ಕೊಡಿ ಎಂದು ಕೇಳಿಕೊಂಡರು. ಈ ಸಂದರ್ಭದಲ್ಲಿ ಆರ್. ಎಸ್. ಜಿಲ್ಲಾ ಘಟಕದ ಅಧ್ಯಕ್ಷರಾದ ಗುರುಬಸಪ್ಪ ಮುಡುಪಲ್ಲದಿನ್ನಿ, ಪ್ರಧಾನ ಕಾರ್ಯದರ್ಶಿಗಳಾದ ಈಶ್ವರ್ ಎಂ ಪತ್ತಾರ್, ಖಜಾಂಚಿ ಬಸವರಾಜ್ ಅನ್ಸಿ, ಸಹ ಕಾರ್ಯದರ್ಶಿ ಮೊಹಮ್ಮದ್ ಜೈರ್, ಪ್ರಾಂಶುಪಾಲರ ಸಂಘದ ಅಧ್ಯಕ್ಷ ಮಂಜುನಾಥ್ ಬೇಳೂರು, ಹಾಗೆ ವಿದ್ಯಾ ಬಳಗೇರಿ ಮಹಿಳಾ ಕಾರ್ಯದರ್ಶಿ ರವಿಚಂದ್ರ ಭಜಂತ್ರಿ, ತಾಲೂಕ ಕಾರ್ಯದರ್ಶಿ ರಮೇಶ್ ಬೂದಿಹಾಳ್, ಯಲಬುರ್ಗಾ ತಾಲೂಕ ಕಾರ್ಯದರ್ಶಿ ಮೋಹನ್ ಕುಮಾರ್, ಕಲ್ಲಿನಾಥಯ್ಯ ಹಿರೇಗೌಡರ್, ಸಿದ್ದಪ್ಪ ಬಾಸಿಂಗದಾರ, ಮಂಜುನಾಥ ರಾಕೋನ್, ವಿರೂಪಾಕ್ಷಪ್ಪ ಹನುಮಶೆಟ್ಟಿ, ರವೀಂದ್ರ ಮಾಳೆಕೊಪ್ಪ, ಮಂಜುಳಾ ಪೊಲೀಸ್ ಪಾಟೀಲ್, ನಂದಾ ಶೆಟ್ಟರ್, ವಿಜಯಲಕ್ಷ್ಮಿ ಗೋಲ್ಡ್ ರೆಡ್ಡಿ, ನಸ್ರಿನ್ ಬಾನು, ಶ್ರೀಶೈಲ ಬಡಿಗೇರ್, ಅಂಬಿಕಾ ಉಪ್ಪಾರ, ಜಯಾ ಪೂಜಾರ ಇತರರು ಇದ್ದರು.
ಕರ್ನಾಟಕ ಶಿಕ್ಷ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಡಿಯಲ್ಲಿ ಎಂಟುನೂರ ಮೂವತ್ನಾಲ್ಕು ಶಾಲೆಗಳು, ಆರ್ ಸಾವಿರದ ಎಂಟುನೂರು ಜನರು ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಸೊ ಈಗಾಗಲೇ ಎರಡ್ ಸಾವಿರದ ಹದಿನೈದರಲ್ಲಿ ಮೈನಾರಿಟಿ ಶಾಲೆಗಳನ್ನ ಡೈರೆಕ್ಟರೇಟ್ ಆಗಿ ಘೋಷಣೆ ಆಗಿ ಘೋಷಣೆ ಮಾಡಿ ಆ, ಎಲ್ಲ ಸವಲತ್ತುಗಳನ್ನು ಅವರು ಪಡೆದುಕೊಳ್ತಾ ಇದ್ದಾರೆ. ಅವರು ಪಡೆದುಕೊಳ್ಳುವಂತ ಸವಲತ್ತುಗಳು ನಮ್ಗೆ ದೊರೀತಾ ಇಲ್ಲ. ನಮ್ಮ ಮೂಲವಾದಂತ ಬೇಡಿಕೆ ಏನಪ್ಪಾ ಅಂತಂದ್ರೆ, ನಮ್ಮನ್ನ ಆ, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘವನ್ನು ತೆಗೆದುಬಿಟ್ಟು ಕರ್ನಾಟಕ ವಸತಿ ನಿರ್ದೇಶನಾಲಯವನ್ನಾಗಿ ಮಾಡಬೇಕು. ನಮಗೆ ಜ್ಯೋತಿ ಸಂಜೀವಿನಿಯನ್ನು ಕೊಡಬೇಕು, ಡಿ ಸಿ ಆರ್ ಸಿಯನ್ನು ಕೊಡಬೇಕು ಮತ್ತು ಎಚ್ ಆರ್ ಎ ಕಡಿತ ಈಗಾಗಲೇ ಮೈನಾರಿಟಿ ಶಾಲೆಗಳಲ್ಲಿ ಐತಿ. ಅದೇ ಮೈನಾರಿಟಿ ಶಾಲೆಗಳಲ್ಲಿರುವಂಥ ಎಚ್ ಆರ್ ಎ ಕಡಿತವನ್ನ ನಮ್ಮ ಶಾಲೆಗಳಿಗೆ ಕೊಡ್ಬೇಕನ್ನೋದು ನಮ್ಮ ಪ್ರಮುಖವಾದಂಥ ಬೇಡಿಕೆಗಳು. ಅದ್ರ ಜೊತೆಗೆ ಟೆನ್ ಪರ್ಸೆಂಟೇಜ್ ಅಲೌನ್ಸ್ ಅನ್ನು ಕೂಡ ನಮಗೆ ಕೊಡಬೇಕು. ಯಾಕಂದ್ರೆ ನಾವು ಹೆಚ್ಚಿನ ಅವಧಿ ಕೆಲಸ ಮಾಡ್ತೀವಿ. ಆರನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಮಕ್ಕಳು ನಮ್ಮ ಶಾಲೆಯಲ್ಲಿ ಕಲಿತಾವು. ನಾವು ಹೆಚ್ಚಿನ ಅವಧಿ ಕೆಲಸ ಮಾಡುವುದರ ಮೂಲಕ ನಮಗ ಹತ್ತು ಪರ್ಸೆಂಟೇಜ್ ಹೆಚ್ಚುವರಿ ವೇತನವನ್ನು ಕೂಡ ಕೊಡ್ಬೇಕಂತಂದು ನಮ್ಮ ಮನವಿ ಸರ್.
ಇಡೀ ರಾಜ್ಯಾದ್ಯಂತ ಮಾಡ್ತಿದ್ವಿ ಸರ್. ಸೊ ಇದನ್ನ ಆಕ್ಚುಲಿ ಹಲವಾರು ಹಂತಗಳಲ್ಲಿ ನಾವು ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ವಿ. ದಿನಾಂಕ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟರಂದು ನಾವು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಾವು ಸ್ಟ್ರೈಕ್ ಮಾಡಿದ್ವಿ. ಸೊ ಅಲ್ಲಿ ಯಾವುದೇ ಅಧಿಕಾರಿಗಳು ಅಧಿಕಾರಿಗಳು ಬಂದರು, ಅದರ ಮಿನಿಸ್ಟರ್ಗಳು ಮಿನಿಸ್ಟರ್ ಬರಲಿಲ್ಲ ಮತ್ತು ನಾವು ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಯಾರೂ ಬಂದು ನಮ್ಮ ಬೇಡಿಕೆಗಳಿಗೆ ಸರಿಯಾದ ರೀತಿಯಲ್ಲಿ ಸ್ಪಂದಿಸಲಿಲ್ಲ. ನಮ್ಮ ಮುಂದುವರಿದ ಭಾಗವಾಗಿ ಸೊ ಇಪ್ಪತ್ತೊಂಬತ್ತನೇ ತಾರೀಕಂದು ನಾವು ಕಪ್ಪು ಬಟ್ಟೆಯನ್ನ ಕಟ್ಟಿಕೊಂಡು ವಸತಿ ಶಾಲೆಗಳಲ್ಲಿ ಕರ್ತವ್ಯವನ್ನು ನಿರ್ವಹಿಸಿದ್ವಿ. ಮೂವತ್ತೈದು ಎರಡ್ ಸಾವಿರದ ಇಪ್ಪತ್ತೈದರಂದು ವರ್ಗ ಬಹಿಷ್ಕಾರವನ್ನು ಮಾಡಿದೆವು. ಮೂವತ್ತೊಂದನೇ ತಾರೀಕು ಇಂದು ನಾವು ಡಿ ಸಿ ಆಫೀಸಿನವರೆಗೆ ಏನ್ ಮಾಡ್ತೀವಪ್ಪ ಅಂತಂದ್ರೆ ಪ್ರೊಸೆಷನ್ ಅನ್ನ ಕೈಗೊಂಡು ಡಿ ಸಿ ಅವರಿಗೆ ನಾವು ಮನವಿಯನ್ನು ಕೊಡ್ತೀವಿ. ಡಿ ಸಿ ಅವರಿಗೆ ಮತ್ತು D O P C M ಅವರಿಗೆ ಮತ್ತು ಡಿ ಎಸ್ ಡಬ್ಲ್ಯೂ ಅವರಿಗೆ ನಾವು ಪತ್ರವನ್ನು ಕೊಡ್ತೀವಿ. ಅವ್ರ ಮುಖಾಂತರ ಮಿನಿಸ್ಟರ್ಗಳಿಗೆ ಮತ್ತು ಮಂತ್ರಿಗಳಿಗೆ ಲೆಟರ್ ಹೋಗುವ ಹಾಗೆ ನಾವು ಪತ್ರವನ್ನು ಏನ್ ಮಾಡಿವಪ್ಪ ಅಂತಂದ್ರೆ ಬರ್ದೀವಿ. ಸೊ ಇನ್ನು ಮುಂದೆ ಇದು ಆಗಿಂದ ಎರಡನೇ ತಾರೀಕಿನಿಂದ ಎರಡನೇ ತಾರೀಕಿನಿಂದ ಶಾಲೆ ಹಂತದಲ್ಲಾದರೂ ಆಗಲಿ ಅಥವಾ ಡಿ ಸಿ ಆಫೀಸಿನ ಮುಂದೆ ಆಗಲಿ ನಾವು ಸ್ಟ್ರೈಕನ್ನು ಮುಂದುವರಿಸಬೇಕು, ಧರಣಿಯನ್ನು ಮುಂದುವರಿಸಬೇಕು ಅನ್ನುವಂಥ ವಿಚಾರವನ್ನು ನಾವು ಕೈಗೊಂಡಿದ್ದೀವಿ ಸರ್. ಸರ್, ಕೊಪ್ಪಳ ಜಿಲ್ಲೆಯಲ್ಲಿ ಒಟ್ಟು ಮೂವತ್ತು ಶಾಲೆಗಳು ಕರ್ತವ್ಯವನ್ನು ನಿರ್ವಹಿಸ್ತಾ ಇವೆ. ಅದರಲ್ಲಿ ಎರಡ್ನೂರ ಐವತ್ತು ಜನರು ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಆ, ನಮ್ಮನ್ನ ನಿರ್ದೇಶನಾಲಯ ಮಾಡುವುದರ ಮೂಲಕ ನಮಗೆ ಬೇಕಾದಂಥ ಎಲ್ಲ ಸವಲತ್ತುಗಳು ಸಿಗ್ತಾವು. ಈಗಾಗಲೇ ನಾವು ನೌಕರ ವರ್ಗದವರಿಗೆ ಯಾವುದೇ ರೀತಿಯಂಥ ಸಾಮಾಜಿಕ ಭದ್ರತೆಗಳಿಲ್ಲ. ಸಾಮಾಜಿಕ ಭದ್ರತೆಗಳಾದಂಥ ಜ್ಯೋತಿ ಸಂಜೀವನಿ ಇರ್ಬೋದು, ಈಗಾಗಲೇ ಸರ್ಕಾರಿ ನೌಕರಸ್ಥರಿಗೆ ಕೊಡ್ತಾ ಇರುವಂಥ ಕರ್ನಾಟಕ ಆರೋಗ್ಯ ಸಂಜೀವಿನಿ ಸ್ಕೀಮ್ ಇರ್ಬೋದು, ಅವು ಯಾವು ಕೂಡ ನಮ್ಗೆ ಅಪ್ಲೈ ಆಗ್ತಾ ಇಲ್ಲ. ಡಿ ಸಿ ಆರ್ ಜಿನೂ ಕೂಡ ನಮ್ಗೆ ಕೊಟ್ಟಿಲ್ಲ. ಡಿ ಸಿ ಆರ್ ಜಿನೂ ಕೂಡ ಪೂರೈಸಬೇಕು. ಅದ್ರ ಜೊತೆಗೆ ಸೊ ಉಳಿದ ಶಾಲೆಗಳಿಗೆ ಹೋಲಿಸಿದ್ರಪ್ಪ ಅಂದ್ರೆ ನಮ್ಮ ಶಾಲೆಗಳು ಅತ್ಯುತ್ತಮವಾದಂಥ ಫಲಿತಾಂಶವನ್ನು ಕೊಡ್ತಾವು. ನಮ್ಮ ಶಾಲೆಗಳ ಫಲಿತಾಂಶವನ್ನು ಹೇಳಕ್ ನಾವು ಬೇಕು, ಆದ್ರೆ ನಮಗೆ ಬೇಕಾದಂಥ ಸೌಕರ್ಯಗಳನ್ನು ಕೊಡಕ್ಕೆ ನಾವು ಬೇಡ ಅನ್ನುವಂಥದ್ದು ಸರ್ಕಾರದ ಒಂದು ವಿಚಾರ ಇದೆ. ಅದಕ್ಕೆ ದಯವಿಟ್ಟು ಸೊ ಏನ ಸರ್, ಪ್ರತಿಶತ ತೊಂಬತ್ತಕ್ಕಿಂತಲೂ ಹೆಚ್ಚು ಪ್ರತಿಶತ ತೊಂಬತ್ತಕ್ಕಿಂತಲೂ ಹೆಚ್ಚು ಪರ್ಸೆಂಟೇಜ್ ಅನ್ನ ನಮ್ಮ ಮಕ್ಕಳು ಮಾಡಿ ರಾಜ್ಯಕ್ಕೆ ಉನ್ನತವಾದಂಥ ಮಟ್ಟದಲ್ಲಿದ್ದಾರೆ. ಸೊ ಇಷ್ಟೆಲ್ಲ ಕೆಲಸವನ್ನ ನಮ್ಮ ನೌಕರ ವರ್ಗದವರು ನಿರ್ವಹಿಸ್ತಾ ಇದ್ರು ಕೂಡ ನಮ್ ಬೇಕಾದಂತ ಸೌಕರ್ಯಗಳು ಇಲ್ಲಿವರೆಗೆ ಮರೀಚಿಕೆಯಾಗಿ ಉಳಿದವು. ಅದಕ್ಕೆ ಎಲ್ಲರೂ ಸಾಕಷ್ಟು ನೋವನ್ನು ಅನುಭವಿಸಿದ್ದಾರೆ. ಸೊ ಈಗಾಗಲೇ ರಿಟೈರ್ಮೆಂಟ್ ಆದಂತ ಕೆಲವು ಶಿಕ್ಷಕರು ನಮ್ಮಲ್ಲಿದ್ದಾರೆ. ಅವರು ಎರಡು ಸಾವಿರ ಮೂರು ಸಾವಿರ ಹಣವನ್ನ N P S N P S ರೂಪದಲ್ಲಿ ಪಡೆದುಕೊಳ್ತಾ ಇದ್ದಾರೆ. ಸೊ ಸಾಕಷ್ಟು ಶೋಚನೀಯವಾದಂಥ ಪರಿಸ್ಥಿತಿಯನ್ನ ನಾವು ಎದುರಿಸ್ತಾ ಇದ್ದೇವೆ. ಸೊ ಈಗಾಗಲೇ ನೂರ ಐವತ್ತಕ್ಕಿಂತಲೂ ಹೆಚ್ಚು ಶಿಕ್ಷಕ ವರ್ಗದವರು ಮರಣ ಹೊಂದಿದ್ರು ಕೂಡ ಅವ್ರಿಗೆ ಬರಬೇಕಾದಂತ ಡಿ ಸಿ ಆರ್ ಸಿ ಯಾವುದೇ ರೀತಿಯಿಂದ ನಮ್ಗೆ ಇಲ್ಲದೆ ಇರುವುದರಿಂದ ಸಿಕ್ಕಿಲ್ಲ. ಅವರ ಕುಟುಂಬನೂ ಕೂಡ ಸಾಕಷ್ಟು ತೊಂದರೆಗೆ ಒಳಗಾಗಿದೆ ಸರ್.
ಇವತ್ತಿನ ನಮ್ಮ ಹೋರಾಟಕ್ಕೆ ಕಾರಣ ಅಂದ್ರೆ ನಾವೊಂದು ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘಕ್ಕೆ ಒಳಪಟ್ಟಿದ್ದೀವಿ. ನಮ್ಮ ಬಾಳು ಎಲ್ಲರಕ್ಕಿಂತ ಕೀಳಾಗಿದೆ, ಜೀತದಾಳಕ್ಕಿಂತನೂ ಕಡೆ ಅನ್ಸಿದೆ. ಯಾಕಂದ್ರೆ ಇವತ್ತಿನ ದಿನ ನಾವೆಷ್ಟು ದುಡಿತೀವೋ ಅಷ್ಟಕ್ಕೆ ಮಾತ್ರ ಪಗಾರ. ಇವತ್ತು ದುಡ್ದಿದ್ದು ಇವತ್ತು ಊಟಕ್ಕಷ್ಟೇ ಸಮ. ಮುಂದಕ್ಕೆ ನಾವು ಗಳಿಕೆ ಮಾಡಿರ್ತೀವಿ, ಮುಂದೆ ನಮ್ಗೆ ಗೌರ್ಮೆಂಟ್ ಏನಾರ ಕೊಡುತ್ತಾ ಅಂದ್ರೆ ಅದು ಎಲ್ಲವೂ ಶೋಚನೀಯ ಸಂಗತಿಯಾಗಿದೆ ನಮ್ಮಲ್ಲಿ.
ಹದಿಮೂರು ವರ್ಷಗಳಿಂದ ಸತತವಾಗಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಆದ್ರೆ ಯಾವುದೇ ರೀತಿಯಾದಂತ ಭದ್ರತೆ ನಮಗಿಲ್ಲ. ಅಕಸ್ಮಾತ್ ಆಗಿ ನಾವು ಪಾ ವೃತ್ತಿಯಲ್ಲೇ ಮರಣನ ಹೊಂದಿದ್ರು ಸಹ ನಮ್ಗೆ ಯಾವುದೇ ಆದಂತ ಸೂಕ್ತ ಭದ್ರತೆ ಇಲ್ಲ. ನಮ್ಮನ್ನು ನಂಬಿದಂತಹ ಕುಟುಂಬಗಳು ಮರುದಿನನೇ ಬೀದಿ ಪಾಲಾಗುವಂತಹ ಸಿಚುವೇಶನ್ ನಮ್ಮಲ್ಲಿದೆ. ಅದಕ್ಕಾಗಿ ನಮಗೊಂದು ಡೈರೆಕ್ಟರೇಟ್ ಆಗ್ಲೇಬೇಕು, ನಿರ್ದೇಶನಾಲಯಕ್ಕೆ ನಮ್ಮನ್ನು ಒಳಪಡಿಸಲೇಬೇಕು. ನಾವು ಸಹ ಸಾರ್ವಜನಿಕ ಶಿಕ್ಷಣ ಇಲಾಖೆಯಂತೆ ಐದು ತಾಸು ಹೆಚ್ಚಿಗೆ ಐದು ತಾಸು ಪಾಠ ಮಾಡಿ ಹೆಚ್ಚಿನ ಸಮಯನ ನಾವು ಶಾಲೆಯಲ್ಲಿ ಕಡಿತೀವಿ. ಇಪ್ಪತ್ನಾಲ್ಕು ಇಂಟು ಸೆವೆನ್ ನಾವು ಮಕ್ಕಳ ಒಂದು ಹಿತ ರಕ್ಷಣೆಗಾಗಿನೇ ದುಡಿತಾ ಇರ್ತೀವಿ. ಮೈ ನಮ್ಮಲ್ಲಿ ಅಲ್ಪಸಂಖ್ಯಾತ ಮೊರಾರ್ಜಿ ವಸತಿ ಶಾಲೆಗಳಿದ್ವು. ಅವರು ಎರಡ್ ಸಾವಿರದ ಹದಿನೈದಕ್ಕೆ ಅವರನ್ನ ಡೈರೆಕ್ಟರೇಟ್ಗೆ ಒಳಪಡಿಸಿದ್ರು. ಆದ್ರೆ ನಮ್ಮನ್ನ ಯಾಕೆ ಒಳಪಡಿಸ್ತಾ ಇಲ್ಲ? ನಾವ್ಯಾಕೆ ಅವರಿಂದ ಭಿನ್ನವಾಗಿದ್ದೀವಿ? ನಮಗ ಆಗ್ಲೇಬೇಕು ಡೈರೆಕ್ಟರೇಟ್, ನಮಗೂ ಒಂದು ಸೂಕ್ತ ಭದ್ರತೆ ಬೇಕು. ನಮ್ಮನ್ನ ನಂಬಿದಂತ ನಮ್ಮ ಫ್ಯಾಮಿಲಿಗಳದವ, ನಮ್ಮ ಮಕ್ಕಳದವ. ನಾವು ಮಕ್ಕಳನ್ನ ಬಿಟ್ಟು ದಿನನಿತ್ಯ ಬೆಳಗ್ಗೆ ಏಳು ಗಂಟೆಯಿಂದ ಸ್ಟಾರ್ಟ್ ಆದಂತ ಡ್ಯೂಟಿ ನಮ್ಗ ರಾತ್ರಿ ಎಲ್ಲ ದುಡಿತೀವಿ. ಮಗುಗೆ ಯಾವುದೇ ಆರಾಮಿಲ್ಲ ಅಂತಂದ್ರೆ ನಾವು ಒಗ್ಗಟ್ಟಾಗಿ ಎಲ್ಲರೂ ನಿಲ್ತೀವಿ ಶಾಲೆಯಲ್ಲಿ. ಆದ್ರೆ ನಮ್ಗೆ ಯಾವುದೇ ಭದ್ರತೆ ಇಲ್ಲ ಅಂದ್ರೆ ಇದು ಎಷ್ಟು ಸರಿಯಾದದ್ದು? ಇದ್ರ ಬಗ್ಗೆ ಸರ್ಕಾರ ಗಮನ ಹರಿಸಿ ನಮ್ಗೆ ಸೂಕ್ತವಾದಂತಹ ನಿರ್ದೇಶನ ಮಾಡ್ಕೊಡ್ಬೇಕಂತ ಕೇಳ್ಕೊಳ್ಳಿ.
ಬೇಕೇ ಬೇಕು ಗ್ಯಾರಂಟಿ, ಬೇಕೇ ಬೇಕು guarantee. We want, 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 we want. We want, we want, ಬೇಕೇ ಬೇಕು ಗ್ಯಾರಂಟಿ,
ಸ್ಕೂಲ್ ಅವ್ರು ಮಾಡ್ತಾರೆ. ನಮಸ್ತೆ.